ಸರ್, ಇವತ್ತು ನಿಮ್ಮ ಗ್ರಾಮದಲ್ಲಿ ಇ-ಖಾತಾ ಅಭಿಯಾನ ಮಾಡ್ತಾ ಇದ್ದೀರಾ, ಸಾರ್ವಜನಿಕರು ಅದರ ಸದುಪಯೋಗ ಪ- ಪಡ್ಕೊತಾ ಇದ್ದಾರೆ. ಈ ಬಗ್ಗೆ ನೀವು ಇನ್ನೊಂದು ಏನಾದರೂ ಸಲಹೆ ಸೂಚನೆಗಳಿದೆ ಸಾರ್ವಜನಿಕ?
ಏನಿವತ್ತು ಹುಣಸಮಾರನಹಳ್ಳಿ ಪುರಸಭೆಯ ಕೋಡಗಲಹಟ್ಟಿ ಗ್ರಾಮದ ಒಂದನೇ ವಾರ್ಡ್ನಿಂದ ಇವತ್ತು ಬಿ ಖಾತಾ ಇ ಖಾತಾ ಅಂತೇಳಿ ಏನು ಮಾಡ್ತಾಯಿದ್ರು. ಇವತ್ತಿನ ಒಂದು ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಏನಿವತ್ತು ಎಲ್ಲರಿಗೂ ಸೂರು ಇರುವವ್ರಿಗೆಲ್ಲರಿಗೂ ಇರ್ಬೋದು, ಮತ್ತು ಏನು ಗ್ರಾಮ ಠಾಣ ಇರ್ಬೋದು, ಸರ್ವೆ ನಂಬರ್ಗಳಲ್ಲಿ ಅನಧಿಕೃತವಾಗಿ ಮನೆ ಕಟ್ಕೊಂಡ್ರು ವಾಸ ಇರೋ ಅಂಥವ್ರಿಗೆ ಸುಮಾರು ದಿವಸದಿಂದ ಖಾತಾಗಳು ಇಲ್ಲದೇ ಪರದಾಡ್ದಿದ್ದಂಥವ್ರು ಅವರ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಮನೆ ಕಟ್ಟಲಿಕ್ಕೆ ಒಂದು ಲೋನ್ ತಗೊಳ್ಳೋಕ್ಕಾಗಲಿ ಖಾತಾಗಳು ಇಲ್ಲ ಅಂತೇಳಿ ಎಷ್ಟು ಜನ ಪರಿತಪಿಸ್ತಿದ್ರು. ಇವತ್ತು ಅವ್ರಿಗೆಲ್ಲ ಒಂದು ಸದುಪಯೋಗ ಮಾಡ್ಕೊಳ್ಳೋಂಥ ಅವಕಾಶನ ನಮ್ಮ ಕೃಷ್ಣ ಬೈರೇಗೌಡರು ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಒಂದು ನನ್ನ ಕಡೆಯಿಂದ ತುಂಬ ಹೃದಯದ, ನಮ್ಮ ಗ್ರಾಮಸ್ಥರ ಕಡೆಯಿಂದ ಎಲ್ಲರ ಕಡೆಯಿಂದನೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಬಯಸ್ತೀನಿ. ಯಾಕೆಂದರೆ ಇವತ್ತು ಸುಮಾರು ಜನ ಖಾತೆಗಳಿಲ್ದೇ ಅಲಿತಾ ಇದ್ದರು. ಇವತ್ತು ಏನೇ ಒಂದು ಸಬ್ ರಿಜಿಸ್ಟ್ರಿಗೆ ಹೋಗಿ ರಿಜಿಸ್ಟರ್ ಮಾಡ್ಬೇಕಾದ್ರೆ ಈ ಖಾತಾ ಬೇಕು, ನಿಮಗಿರೋದು ಬರೀ ನೈನು ಲೆವೆನ್ನು, ಅದ್ರ ಮೇಲೆ ರಿಜಿಸ್ಟ್ರೇಷನ್ ಆಗಲ್ಲ ಅಂತೇಳಿ ಇದು ಕಳಿಸ್ತಾ ಇದ್ದಿದ್ದು ವಾಪಸ್ ಕಳಿಸೋ ಅಂಥದ್ದು. ನಮ್ಮದು ಪಂಚಾಯಿತಿ ಇದ್ದಂಥದ್ದು ಅಪ್ಗ್ರೇಡ್ ಆಗಿ ಪುರಸಭೆ ಬಂದಾಗ ಪುರಸಭೆಯಲ್ಲಿ ಅವ್ರಿಗೆ ನಮಗೆ ಮಾಡೋಕ್ಕೆ ಒಂದು ಅಧಿಕಾರ ಇಲ್ಲ, ನಮಗೆ ಆ ಆದೇಶ ಇಲ್ಲ ಅಂತೇಳಿ ಆ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಸರಿಯಾಗಿ ಕೆಲಸ ಮಾಡೋಕ್ಕಾಗದೆ ಅವ್ರ ಮೇಲೆ ಒತ್ತಡ ಆಗ್ತಾ ಇದ್ದಂಥದ್ದು. ಇವೆಲ್ಲಕ್ಕೂ ಒಂದು ಗೆ ತೆರೆನ ಎಳೆಯೋಂಥ ಕೆಲಸ ಇವತ್ತು ನಮ್ಮ ಸಚಿವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಒಂದು ಅಭಿನಂದನೆ ಹೇಳ್ತೀನಿ. ಈ ಒಂದು ಬಿ ಖಾತಾ ಬರೋದ್ರಿಂದ ಎಲ್ಲ ರೈತರುಗಳು, ರೈತಾಪಿಗಳಿಗೂ, ಬಡವರಿಗೂ ಆ ಒಂದು ಮಕ್ಕಳ ಎಜುಕೇಷನ್ಗಿರ್ಬೋದು, ಮನೆ ಕಟ್ಟೋಕ್ಕಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅನುಕೂಲ ಆಗೋಂಥದ್ದು. ಏನೇ ಖಾತೆ ಮಾಡಬೇಕಾದ್ರೂ ಒಂದು ಬ್ರೋಕರೇಜ್ ಮೂಲಕ ಇವತ್ತೇನೋ ದಳ್ಳಾಳಿಗಳು ಅಂತ ಈ ಮಧ್ಯೆ ಇರ್ತಾರೆ, ಅಧಿಕಾರಿಗಳಿಗೂ ಸೇರದೇ ಇರೋ ಅಂಥದ್ದು ಇರ್ಬೋದು, ಯಾವ ಒಂದು ಫಲಾನುಭವಿಗಳಿರ್ತಾರೆ ಅವ್ರ ಹತ್ರ ದರೋಡೆ ಮಾಡೋ ಅಂಥ ಕೆಲಸನೇ ಆಗ್ತಿತ್ತು. ಯಾಕೆಂದರೆ ನಾವು ಮಾಡಿಕೊಡ್ತೀವಿ, ನಮ್ಗೆ ಇಪ್ಪತ್ತೈದು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ, ಐವತ್ತು ಸಾವಿರ ಕೊಡಿ ಅಂತೇಳಿ ಖಾತೆ ಮಾಡಿಸ್ತೀವಿ ಅಂತೇಳಿ ಅವ್ರಿಗೆ ಮೋಸ ಹೋಗಿರೋ ಅಂಥವ್ರು ಎಷ್ಟೋ ಜನಗಳು ಇಲ್ಲಿ ಹಳ್ಳಿ ಜನಗಳು ಇರ್ತಿದ್ರು. ಇನ್ನು ಮುಂದೆ ಅದಕ್ಕೆ ಯಾವುದಕ್ಕೂ ಒಂದು ಅವಕಾಶ ಇರೋದಿಲ್ಲ. ನೇರವಾಗಿ ಅವರೇ ಬಂದು ಖಾತೆ ಮಾಡಿಸ್ಕೊಳೋದ್ರಲ್ಲಿ ಇವತ್ತು ಏನಿವತ್ತು ನಾವು ಅಧಿಕಾರಿಗಳು ಹುಡ್ಕೊಂಡು ಆಫೀಸ್ಗೆ ಹೋಗಿ ಮಾಡಿಸ್ಕೊಬೇಕಿತ್ತು, ಇವತ್ತು ಅಧಿಕಾರಿಗಳೇ ಮನೆ ಬಾಗಿಲಿಗೆ ಬಂದು ಖಾತೆ ಮಾಡಿಕೊಡೋಂಥ ಅವಕಾಶ ನಮ್ಮ ಸಚಿವರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಇನ್ನೊಮ್ಮೆ ಮತ್ತೊಮ್ಮೆ ಈ ಒಂದು ಗ್ರಾಮದ ಪರವಾಗಿ ಮತ್ತು ಎಲ್ಲ ಏನು ಫಲಾನುಭವಿಗಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ನನ್ನ ಹೆಸರು ಶ್ರೀನಿವಾಸ್ ಅಂತ, ಕೋಡಗಲಹಟ್ಟಿ ಗ್ರಾಮದವರು.